ಅವರ ಅಧಿಕಾರ ಅವಧಿ ಇದ್ದಿದ್ದು.
ಅಂದ್ರೆ laxmansa savadi ಅವ್ರ ಬೆಂಬಲಿಗರು ಏನು ಕೇಳ್ತಿದ್ದಾರೆ, ಇದಕ್ಕೇನು ಹೇಳ್ತೀರಿ ನೀವು ಅಂತ?
ಅದಕ್ಕೇನು ಹೇಳೋದು ಅಂತ ಬಂದವ್ರಿಗೆ ನಾ ಹೇಳೋದು. ಅದಕ್ಕೇನು ಮನೆಗೆ ಬಂದರು, ಚಾ ಕುಡಿದ್ರು, ಊಟ ಮಾಡಿದ್ರು, ಅದಕ್ಕೇನು ಹೇಳೋದು?
ಅಂದ್ರೆ ಸುಖಾಸ್
ಅದಕ್ಕೇನು ಹೇಳುವಂಥದ್ದೇನಿಲ್ಲ.
ಅಂದ್ರೆ ಹೆಬ್ಬಾರೆಲ್ಲ ಇವ್ರು ಎಮ್ ಎಲ್ ಎ ಇದ್ದಾರೆ.
ಅದು ಮಾಜಿಗಳು ಯಾರು ಪಬ್ಲಿಕ್ ಬರ್ಬಾರ್ದೇನು ಕೈದೇ ಇಲ್ಲ. ಈಗ ಬರ್ತಲ್ಲ ಈಗ ಅಥಣಿ ಅವರ, ಈಗ ಅಥಣಿಯಾಗ ಬಿ ಜೆ ಪಿ ಬರ್ತಾರೆ, ಇಡೀ ಜಿಲ್ಲೆಯವರ ಬರ್ತಾರೆ ನಮ್ಮ ಕಡೆ, ಇಡೀ ರಾಜ್ಯದವ್ರು ಬರ್ತಾರೆ. ಅದಕ್ಕೇನು ಇವು ನಮ್ಮ ಇಡೀ ಈಗ ನಾ ಅವ್ರ ಅಧಿಕಾರ ಇದ್ದಾಗ ನಾವು ಹೋಗ್ತಿದ್ವಿ ಅವ್ರ ಕಡೆ, ಹೋಗೋದಿಲ್ಲ, ಹೋಗ್ತಿದ್ವಿ ನಾವು. ಹಿಂಗೆ ಅದು ಅವ್ರು ನೋಡೋ ದೃಷ್ಟಿ ಶಾರ್ಟ್ ಐತೆ ಅದು ಅವ್ರಿಗೆ. ದುರ್ಬೀನ್ ಉಲ್ಟಾ ಹಿಡ್ದು ನೋಡತ್ತಾರ ಅವ್ರು ಅಥಣಿ ಅವರು. ದುರ್ಬೀನ್ ಸರಿ ಹಿಡಿದ್ರೆ ಸರಿ ಕಾಣತೈತೆ, ಉಲ್ಟಾ ಹಿಡ್ದು ನೋಡ್ಕೋತ ಕೂತ ದೂರ ಕಾಣತೈತೆ ಅವ್ರಿಗೆ. ಅಷ್ಟೇ. ಎಲ್ಲ ಬರಾಕ್ ಹೋಗಕ್ಕೆ ಯಾರ್ದೇ ನಿರ್ಬಂಧ ಇಲ್ಲ, ರೆಸ್ಟ್ರಿಕ್ಟ್ ಇಲ್ಲ, ಅದಕ್ಕೇನು ಸಂಬಂಧ ಏನಿಲ್ಲ.
ಅವ್ರು laxmansa savadi ಅವ್ರು ನಿಮ್ಮ ಜೊತೆ ಫೋನ್ನಾಗ ಏನಾರ ಮಾತಾಡ್ರಿ ಸರ್, ಯಾಕೆ ಹಿನ್ನಡೆ ಆಯ್ತು ಅನ್ನೋ ಕಾರಣಕ್ಕೆ ಸಂಬಂಧಪಟ್ಟಂತೆ?
ಸಿಗ್ತಾರೆ, ಸಿಕ್ಕಾಗ ಮಾತಾಡ್ತೀವಿ, ಸಿಕ್ಕ ಸಿಗ್ತಾರೆ ಅವರು. ಇಲ್ಲಿ ನಮ್ಮ ಪಕ್ಷದಲ್ಲಿದ್ದಾರೆ ಅವರು, ಇರ್ತಾರೆ, ಸಿಗ್ತಾರೆ ಅವ್ರು. ಅವ್ರು ಏನು ಹೇಳ್ತಾರೆ ಕೇಳೋಣ, ಹೆಂಗಾಯ್ತು ಅವರು ಅವರೇ ಹೇಳ್ಬೇಕಲ್ಲ ನಮಗೆ. ಸಿಗ್ತಾರೆ, ಸಿಕ್ಕಾಗ ಮಾತಾಡ್ತೀವಿ, ಕೇಳೋಣ ಯಾಕಾಯಿತು, ಕೇಳಲೇಬೇಕಾದ. ಯಾಕಂದ್ರೆ ಹಂಗೆ ಯಾಕಾಯ್ತು ಅನ್ನೋದು ಅವರು ಹೇಳೋ ಡ್ಯೂಟಿ, ನಾವು ಕೇಳುವಂಥದ್ದು ನಮ್ಮದು ಡ್ಯೂಟಿ. ಅವಕಾಶ ಸಿಕ್ಕಾಗ ಕೇಳೋಣ.